Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಮೈಲಾರದಲ್ಲಿ ಮೈಲಾರಲಿಂಗೇಶ್ವರನ ಜಾತ್ರಾ ಮಹೋತ್ಸವವು ಅದ್ಧೂರಿಯಾಗಿ ಜರುಗಿದ್ದು, ಕಾರ್ಣಿಕವನ್ನು ಸಹ ಕಾರ್ಣಿಕರು ನುಡಿದಿದ್ದಾರೆ. ಈ ಕಾರ್ಣಿಕವನ್ನು ಕೇಳಲು ದೇಶದ ಎಲ್ಲ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಆಗಮಿಸಿದ್ದು, ಬೃಹತ್ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿದರು.
ತುಂಬಿದ ಕೊಡ ತುಳುಕಿ ತಲೆಪರಾಕ್.
ಆಲಿಸಬಹುದು. Sound, sound please. ಎಲ್ಲರೂ ಕೇಳ್ಬೋದು, ಶಾಂತವಾಗಿರಿ. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಜಿಲ್ಲಾಡಳಿತ ವಿಜಯನಗರ ವತಿಯಿಂದ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ
ತುಂಬಿದ ಕೊಡ ತುಳುಕಿ ತಲೆಪರಾಕ್.
ಯಾವ ಕತ್ತಿದ್ದಪ್ಪ?
ತುಂಬಿದ ಕೊಡ ತುಳುಕಿ ತಲೆಪರಾಕ್.